ರೆಡ್ ಕ್ರಾಸ್ ಸಂಸ್ಥೆಯ ರಾಜ್ಯ ಉಪಸಭಾಪತಿಯಾದ ಡಾಕ್ಟರ್ ಶ್ರೀನಿವಾಸ. ಕೊಪ್ಪಳ ನಗರದ ಜನಪ್ರಿಯ ವೈದ್ಯ, ಎಜುಕೇರ್ ಶಾಲೆಯ ಮುಖ್ಯಸ್ಥ ಮತ್ತು ಸಮಾಜ ಸೇವಕ ಡಾಕ್ಟರ್ ಶ್ರೀನಿವಾಸ ಹ್ಯಾಟಿ ಅವರು ಕರ್ನಾಟಕ ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆಯ ಉಪಸಭಾಪತಿಯಾಗಿ ಆಯ್ಕೆಯಾದ ನಿಮಿತ್ತ ಅವರ ಸ್ನೇಹ ಬಳಗ ವಿಶೇಷ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅವರು ಸಮಾಜಕ್ಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೊಟ್ಟ ಸೇವೆಯನ್ನು ಸ್ಮರಿಸಿದ ಗಣ್ಯರು ಅವರ ಶಿಸ್ತುಬದ್ಧ ಸೇವೆಯನ್ನು ಕೊಂಡಾಡಿದರು. ಈ ಸಂದರ್ಭದಲ್ಲಿ ಸಂಸದ ಕೆ. ರಾಜಶೇಖರ ಹಿಟ್ನಾಳ, ಮಾಜಿ ಸಂಸದ ಸಂಗಣ್ಣ ಕರಡಿ, ಮುಖಂಡರುಗಳಾದ ಸಿ. ವಿ. ಚಂದ್ರಶೇಖರ್, ಶ್ರೀನಿವಾಸಗುಪ್ತ, ಸುರೇಶ ಭೂಮರಡ್ಡಿ, ಹೆಚ್. ಎಲ್. ಹಿರೇಗೌಡರ, ಸೋಮರಡ್ಡಿ ಅಳವಂಡಿ, ಡಾ. ಮಂಜುನಾಥ ಸಜ್ಜನ, ಡಾ. ಶಿವನಗೌಡ ಪಾಟೀಲ, ಡಾ. ಕಸ್ತೂರಿ ಕರಮುಡಿ, ಜ್ಯೋತಿ ಎಂ. ಗೊಂಡಬಾಳ ಸೇರಿದಂತೆ ಅನೇಕರು ಇದ್ದರು.
ಎಲ್ಲರೂ ಬಂದಿವಿ ಇಲ್ಲ ತಡ್ರಿ, ಹ್ಯಾಟಿ ಸರ್ ಬಂದಿಲ್ಲ, ಬರ್ತಾರೆ ಸದ್ಯಕ್ಕೆ ಮಾಡ್ಬಿಡೋಣ ಅಂತ ಹೇಳಿ. ಅಂದ್ರೆ ಅವರ ಉಪಸ್ಥಿತಿ ನಮ್ಗೆ ಅಷ್ಟು ಮುಖ್ಯ ಆಗಿರ್ತದೆ. ಅವರ ಸೇವೆ ಈಗ ಸಾಮಾಜಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ,
ಸನ್ಮಾನ ಮಾಡ್ತಕ್ಕಂಥ ಅವಕಾಶ ಇಲ್ಲಿ ಇರುತ್ತೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ನಿಮ್ಮ ಸೇವೆ ಸದಾ ಮುಂದುವರಿಯಲಿ. ಅತ್ಯಂತ ಅವಶ್ಯಕತೆಯವರೆಗೆ ನಿಮ್ಮ ಸೇವೆ.
ಇನ್ನೂ ಸಾಮಾಜಿಕ ಕಳಕಳಿ ಮತ್ತು ಸಮಾಜ ಕೋವಿಡ್ ಸಂದರ್ಭದಲ್ಲಿ ಹೇಳಿದ್ರು. ನಾನು ಕೂಡ ಅವ್ರನ್ನ ಬಹಳಷ್ಟು ಪ್ರೀತಿಯಿಂದ, ಬಹಳಷ್ಟು ಗೌರವದಿಂದ ಕಾಣುವಂತ ವ್ಯಕ್ತಿ. ಹೀಗೆ ನೂರಾರು ಜನ, ಸಾವಿರಾರು ಜನ ಕೊಪ್ಪಳದಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ಡಾಕ್ಟರ್ ಶ್ರೀನಿವಾಸ ಹ್ಯಾಟಿ ಬಹಳ ಕಿರಿಯರಾಗಿದ್ದರೂ ಕೂಡ ಎಲ್ಲರೊಂದಿಗೂ ಅತ್ಯಂತ ಪ್ರೀತಿಯ ಒಡನಾಟ, ಸ್ನೇಹ ಸ್ವಭಾವವನ್ನ ಹೊಂದಿದ ವ್ಯಕ್ತಿಯಾಗಿರುವುದರಿಂದ ಅವರು ಎಲ್ಲ ರಂಗದಲ್ಲೂ ಕೂಡ ತಮ್ಮ ಸೇವೆಯನ್ನು ವಿಸ್ತರಿಸ್ತಾ ಇವತ್ತ ಉಪಸಭಾಪತಿಗಳಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿಶ ಶೈಕ್ಷಣಿಕ ಸಂಸ್ಥೆಯನ್ನು ಪ್ರಾರಂಭಿಸಿ ಅತ್ಯಂತ ಆ, ಉತ್ತಮ ಕಟ್ಟಡವನ್ನು ಹೊಂದಿದಂತ ಸ್ಕೂಲನ್ನು ಪ್ರಾರಂಭಿಸಿದ್ದಾರೆ. ಸಹಕಾರದಲ್ಲೂ ಕೂಡ ಅವತ್ತ ಆರ್ಥಿಕ ಸಬಲತೆಯನ್ನು ಕಾಣಲಿಕ್ಕೆ ಬ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಹೀಗೆ ಹಲವಾರು ಕೆಲಸದಲ್ಲೂ ಕೂಡ ಅವರು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಡಾಕ್ಟರ್ ಶ್ರೀನಿವಾಸ ಹ್ಯಾಟಿ ನಮ್ಮ ಮೈನಾಳಿಯವರು. ನಮ್ಮ ಪುಟ್ಟಮ್ಮನ ಆಶೀರ್ವಾದ ಇನ್ನೂ ಉನ್ನತ ಮಟ್ಟಕ್ಕೆ ಎತ್ತರ ಎತ್ತರವಾಗಿ ಬೆಳೆದು ಕೊಪ್ಪಳ ನಾಡಿನ ಹೆಸರನ್ನ ಎಲ್ಲ ಕಡೆ ಪಸರಿಸಲಿ ಅಂತ ಹೇಳಿ ಆಶಿಸಿ, ದೇವರು ಇದು ಅವರಿಗೆ ಇನ್ನೂ ಆಯುಸ್ಸು ಆ- ಮತ್ತು ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಅಂತ ಪ್ರಾರ್ಥಿಸಿಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಂದು ಈಗಾಗಲೇ ಸರಿಸುಮಾರು ಮೂವತ್ತು ವರ್ಷ. ಮೂವತ್ತು ವರ್ಷದಲ್ಲಿ ಸೇವಾದಾತದ್ದು ನಮ್ಮ ಸ್ನೇಹ ಹೆಚ್ಚು ಕಡಿಮೆ ಅದೇ ಅವಧಿಯಲ್ಲೇ ಇದೆ. ಆಗಿನಿಂದಲೂ ಸಹ ಅದೇ ಸ್ನೇಹ, ಅದೇ ಪ್ರೀತಿ, ಅದೇ ವಿಶ್ವಾಸದಿಂದ ಇದ್ದೀವಿ. ನಾವೆಲ್ಲರೂ ಆತನನ್ನ ಒಂದು ದೊಡ್ಡ ಶಕ್ತಿಯನ್ನು ತಿಳ್ಕೊಂಡಿದ್ದೀವಿ. ನಾನು ನಾಲ್ಕು ವರ್ಷ ರಾಯಚೂರಿಗಿದ್ದಾಗ ಏನಾದರೂ ಕುಟುಂಬದ ಆರೋಗ್ಯ ಸಮಸ್ಯೆ ಬಂದಾಗ ತಕ್ಷಣಕ್ಕೆ ಡಾಕ್ಟರ್ಗೆ ಫೋನ್ ಮಾಡಿ ಹಿಂಗಾಗೈತೆ ಡಾಕ್ಟರ್ ಅಂದ್ರೆ ಸಾಕು, ಅವ್ರು ಓಡಿ ಹೋಗಿ ಅವರಿಗೆ ಗುಳಿಗೆಯನ್ನು ಕೊಟ್ಟಿರೋದಾಗಲಿ ಅವರಿಗೆ ಚಿಕಿತ್ಸೆ ಮಾಡೋದಾಗಲಿ ಮಾಡ್ತಾರೆ. ಇನ್ನೊಂದು ಕಡೆ ಏನಾದರೂ ನಮ್ಮ ಕುಟುಂಬದಲ್ಲಾಗಿರ್ಬೋದು ಅಥವಾ ಸ್ನೇಹಿತರ ಬಳಗದಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ರೆ ಮೊದಲು ಹೋಗೋದು ಡಾಕ್ಟರ್ ಶ್ರೀನಿವಾಸ ಯಾದವ್.
ಹಾಗಂತ ಒಬ್ಬರೇ ಅಂತಲ್ಲ, ಎಲ್ಲ ಸ್ನೇಹಿತರಿದ್ದಾರೆ. ಸಾಮಾನ್ಯವಾಗಿ ನನ್ನ ವೈಯಕ್ತಿಕ ಇದರಲ್ಲಿ ಹೇಳೋದಾದ್ರೆ ಒಂದು ಐದಾರು ಜನ ಸ್ನೇಹಿತರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ ಅನ್ನೋದ್ರಲ್ಲಿ ಅದರಲ್ಲಿ ಶ್ರೀನಿವಾಸ ಡಾಕ್ಟರ್ ಒಬ್ಬರು. ನಾವು ಕೋವಿಡ್ ಸಂದರ್ಭದಲ್ಲಿ ಒಂದು ಮಾತನ್ನು ಈಗಾಗಲೇ ಬಹುತೇಕ ಹೇಳಿರುವಂತ ಕಾಣ್ತಾ ಇದೆ. ನಾವು ರಾಯಚೂರಿಂದ ಅದೇ ಬಂದಿದ್ದೆ. ನಮ್ಮ ಇಡೀ ಕುಟುಂಬಕ್ಕೂ ಕೋವಿಡ್ ಇತ್ತು. ನಾವೆಲ್ಲ ಆತಿಗೆ ಕೇಳಿದ್ವಿ. ನಾವು ಸಾಮಾನ್ಯವಾಗಿ ಆತನ ದವಾಖಾನೆಗೆ ಹೋಗೋದು ಬಹಳ ಕಡಿಮೆ. ಎಲ್ಲರೂ ಫೋನ್ ಮಾಡೇ ಕೇಳೋರು, ಹಿಂಗಾಗೈತಿ ಏನ್ ತಗೋಬೇಕು ಅಂತ. ಮೆಸೇಜ್ ಹಾಕ್ತಾ ಇರ್ತಾರೆ, ಆ ಗುಳಿಗೆ ತೊಗೊಳ್ತೀವಿ, ಆರಾಮಾಗ್ತೀವಿ. ಆಮೇಲೆ ಎಲ್ಲರಿಗೂ ಗೊತ್ತಿರುವಂಥದ್ದು ಏನಂದ್ರೆ, ಯಾರೇ ಎಲ್ಲೇ ತೋರಿಸ್ಲಿ ಕೊನೆಗೆ ಶ್ರೀನಿವಾಸ ಡಾಕ್ಟರ್ ಕಡೆ ಹೋಗಿಂದ ನಾವು ಆರಾಮಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಫ್ಯಾಮಿಲಿ ಡಾಕ್ಟರ್ ಆಗಿರುವಂಥ ಶ್ರೀನಿವಾಸ ಡಾಕ್ಟರು ನಮ್ಮ ಇಡೀ ಕುಟುಂಬಕ್ಕೆ ಒಂದಿಷ್ಟು ಆರೋಗ್ಯ ಕೆಟ್ಟಾಗ ಅವ್ರು ಹೇಳಿದ ಒಂದೇ ಮಾತು, ನಿಮ್ಮೆಲ್ಲರಿಗೂ ಈ ಕೋವಿಡ್ ಇದೆ, ನೀವು ಒಂದ್ವೇಳೆ ಚೆಕ್ ಮಾಡಿಸಿದ್ರೆ ಎಲ್ಲರಿಗೂ ಪಾಸಿಟಿವ್ ಬರುತ್ತೆ, ಏನು ಚೆಕ್ ಮಾಡಿಸ್ಬೇಡ್ರಿ, ಮನೆಗಿರ್ರಿ, ನಿಮ್ಗೆ ಏನು ಗುಳಿಗೆ ಬೇಕು ಕಳಿಸ್ತೀನಿ, ತೊಗೊಂಡಿರ್ರಿ ಅಂತ. ಅಷ್ಟು ತೊಗೊಂಡ್ವಿ. ಕೊನೆಗೆ ಏನೂ ಸಮಾಧಾನ ಆಗಿಲ್ಲದಕ್ಕೆ ಹೋಗಿ ನಾವು ಏನೋ ಇದನ್ನು ಕೊಟ್ವಿ, ಏನು ಸ್ಮ ನಮ್ಗೆ ಇದನ್ನು ಕೊಟ್ಟಾಗ ನಮ್ಮ ನಾಲ್ಕು ಜನ ಬಿಟ್ಟು ನಮ್ಮ ಮನೆಯಲ್ಲಿ ಅನಿಸುತ್ತೆ ಕೋವಿಡ್ ಪಾಸಿಟಿವ್ ತೋರಿಸ್ತು. ಅವತ್ತು ಹೇಳಿದ್ರು, ನಿಮ್ಗೆ ಹೇಳಿದೆ ಹೋಗಿರಿ, ಈಗೇನಿಲ್ಲ, ಕೆಲವೊಬ್ಬಕ್ಕೆ ನೀವು ಮನೆ ಒಂದು ರೂಮಿಗೆ ನೀವೆಲ್ಲ ಆರಾಮಿರಿ. ಒಂದ್ ವೇಳೆ ಆ ಧೈರ್ಯ ಕೊಡದೇ ಇದ್ರೆ ನಾವು ಇಡೀ ಕುಟುಂಬನೂ ಸಹ ಆ ಕೋವಿಡಿನ ಭಯದಲ್ಲಿ ಏನಾಗ್ತಿದ್ರು ಗೊತ್ತಿದ್ದಿಲ್ಲ. ಇದು ಕೇವಲ ಒಂದು ಉದಾಹರಣೆ ಆಗಿರ್ಬೋದು. ಮತ್ತು ಇಡೀ ಸ್ನೇಹಿತರ ಭಾಗದಲ್ಲಿ ಏನೇ ವೈಯಕ್ತಿಕ ಸಮಸ್ಯೆಗಳಿರಲಿ, ವೈಯಕ್ತಿಕ ಕಾರ್ಯಕ್ರಮಗಳಿರಲಿ ಮತ್ತು ಏನೇ ಒಂದು ಸಮಾಜ ಒಂದು ಕೆಲಸವನ್ನಾಗಿರಲಿ, ಆ ಕೆಲಸಕ್ಕೆ ಮೊದಲಿರುವುದು ಶ್ರೀನಿವಾಸ ಡಾಕ್ಟರ್. ಅದ್ರ ಜೊತೆಗೆ ಯಾವುದೇ ಸಾಹಿತ್ಯಿಕ ಕಾರ್ಯಕ್ರಮಗಳಿರಲಿ, ಈಗಾಗಲೇ ಸೋಮರೆಡ್ಡಿ ಹೇಳುವ ಹಾಗೆ ಸಾಹಿತ್ಯ ಪರಿಷತ್ತಿನ ಕೊಪ್ಪಳ ತಾಲೂಕು ಮತ್ತು ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆಯನ್ನ ಶ್ರೀನಿವಾಸ ಡಾಕ್ಟರ್ ನಮ್ಮೊಂದಿಗೆ ಕೊಟ್ಟಿದ್ದಾರೆ. ಅವರಿಗೆ ನಾವೆಲ್ಲರೂ ಅಭಿನಂದಿಸಬೇಕು. ಈಗ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಗೆ ಏನು ರಾಜ್ಯದ ಉಪ ಸಭಾಪತಿಯಾಗಿದ್ದಾರೆ. ಅವರ ಸೇವೆ ಇನ್ನೂ ಎತ್ತರಕ್ಕೆ ಹೋಗಲಿ, ಅವರ ಸೇವೆಗೆ ಇನ್ನಷ್ಟು ಜನ ಸೇರ್ಕೊಳ್ತಾರೆ, ಅವರು ಇನ್ನಷ್ಟು ಜನಕ್ಕೆ ಮಾರ್ಗದರ್ಶನ ಆಗಲಿ ಅನ್ನೋದನ್ನ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕುರಿತು ಈಗ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು, ರಾಷ್ಟ್ರೀಯ ಪರಿಷತ್ ಜೆಡಿಎಸ್
ಅವರಿಗೆ ಸುಮಾರು ಇಪ್ಪತ್ತೈದು ವರ್ಷದಿಂದನಿಗೆ ಬಹಳಷ್ಟು ಹತ್ತಿರದಿಂದ ಕಂಡಿದೆ ಮತ್ತು ನೋಡಿದೆ. ಅವರೊಬ್ಬ ಸ್ನೇಹಜೀವಿ, ಸಂಘಜೀವಿ, ಜೊತೆಗೆ ಸದಾ ನಗುಮುಖದ ಸಹೋದರ ಅಂದರೆ ಡಾಕ್ಟರ್ ಶ್ರೀನಿವಾಸ ಹೆಗ್ಡೆ. ಅವರೊಬ್ಬ ನಿಜವಾಗಲೂ ಸಾಧಕರ ಸಾಲಿನಲ್ಲಿ ಬರ್ತಕ್ಕಂಥವ್ರು. ಪ್ರತಿಯೊಬ್ಬರ ಜೀವನದಲ್ಲಿ ನಾವು ನೋಡ್ತೇವೆ, ವೈಯಕ್ತಿಕ ಬದುಕು, ವೃತ್ತಿಯ ಬದುಕು, ಸಾಮಾಜಿಕ ಬದುಕು, ಈ ಎಲ್ಲ ಬದುಕಿನಲ್ಲಿ ಸುಂದರವಾಗಿ ರೂಪಿಸಿಕೊಂಡ್ರೆ ಯಶಸ್ಸನ್ನು ಕಾಣಬಹುದು. ಆದರೆ ಸಾಧಕ ಆಗಲಿಕ್ಕಿಲ್ಲ. ಒಬ್ಬ ಸಾಧಕ ಆಗಬೇಕಾದ್ರೆ ಸದಾ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾಗುತ್ತೆ, ಸಮಾಜದ ಜವಾಬ್ದಾರಿಯನ್ನ ಅರ್ಥ ಮಾಡಬೇಕಾಗುತ್ತೆ ಮತ್ತು ಸಾಮಾಜಿಕ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಬೇಕಾಗುತ್ತೆ. ಕೇವಲ ನಾವು ಅದಕ್ಕೆ ಸಾಧಕ ಅಂತ ಅನ್ನೋದಿಲ್ಲ ಮತ್ತು ಅಂಥ ವ್ಯಕ್ತಿಯ ಸಮಾರಂಭಕ್ಕೆ ನಾವು ಶ್ರಮ ಯಾರು ಸಮಾಜದ ಎಲ್ಲ ವರ್ಗದ ವರ್ಗದ ನೋಡಲಿಕ್ಕೆ ಕೂಡ ಆಗೋದಿಲ್ಲ. ಯಾವತ್ತೂ ಸಾಧಕನ ಹಿಂದೆ ಸಮಾಜ ಇದ್ದೇ ಇರುತ್ತೆ ಅನ್ನೋದಕ್ಕೆ ಇವತ್ತು ಡಾಕ್ಟರ್ ಶ್ರೀನಿವಾಸ ಹ್ಯಾಟಿ ಒಂದು ಸಮಾರಂಭ ಕಾರಣ. ಅಂತ ಡಾಕ್ಟರ್ ಹ್ಯಾಟಿ ಅವರು ತಮ್ಮ ವೃತ್ತಿ ಬದುಕಿನ ಜೊತೆಗೆ ಹಲವಾರು ಸಾಮಾಜಿಕ ಕಾರ್ಯಕರ್ತರ, ಸಾಮಾಜಿಕ ಕಳಕಳಿಯುಳ್ಳ ಸ್ನೇಹಿತರ ಒಂದು ಕೂಟದೊಂದಿಗೆ ಯಾವುದಾದರೂ ಸಂಘ ಸಂಸ್ಥೆಯೊಂದಿಗೆ ತಮ್ಮನ್ನು ತಾವು ಬೆರೆಸಿಕೊಂಡು ಹಲವಾರು ಸಮಾಜ ಸೇವೆಗೂ ಶೈಕ್ಷಣಿಕ ಕೂಡ ತಮ್ಮನ್ನು ತಾವು ತೊಡಗಿಕೊಂಡಿದ್ದಾರೆ. ಜೊತೆಗೆ ರಾಜ್ಯದ ರಕ್ತ ಏನು ನಿಧಿಯಲ್ಲಿ ಮತ್ತು ರಾಜ್ಯದ ಉಪಸಭಾಪತಿ ಕೂಡ ಅವರು ಕಾಣಿಸಿಕೊಂಡಿದ್ದಾರೆ. ಹೀಗಾಗಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಿರ್ವಹಿಸುವಂತ ಶಕ್ತಿ ಗವಿಸಿದ್ದೇಶ್ವರ ಕೊಡಲಿ ಅಂತ ನಾವು ಕೇಳಿಕೊಂಡು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬರು ನಮ್ಮೆಲ್ಲರೂ ಕೂಡ ಉಸಿರಾಡ್ತಾರೆ. ಉಸಿರಿದ್ದಾಗ ಮಾತ್ರ ಜೀವನ. ಉಸಿರು ನಿಂತಾಗ ಭೌತಿಕವಾಗಿ ನಾವು ಜನರ ಮಧ್ಯದೊಳಗೆ ಇಲ್ಲದಿದ್ದಾಗ ಕೂಡ ಮನುಷ್ಯನ ಹೆಸರು ಜೀವಂತವಾಗಿರ್ಬೇಕಾದ್ರೆ ನಾವು ಯಾವಾಗಲೂ ಸಮಾಜಮುಖಿ ಕೆಲಸವನ್ನು ಮಾಡಿದಾಗ, ಸಾಮಾಜಿಕ ಬದುಕಿನಲ್ಲಿ ನಮ್ಮನ್ನು ತೊಡಕೊಂಡಾಗ, ಬಡವರಿಗೆ ಧ್ವನಿಯಾಗಿ, ನಿರ್ಗತಿಕರಿಗೆ ಸಹಾಯಕರಾಗಿ ಮತ್ತು ಎಲ್ಲ ಒಂದು ಸಾಮಾಜಿಕ ಜವಾಬ್ದಾರಿ ಕೈಗೊಂಡಾಗ ನಾವು ಕೂಡ ಉಸಿರಿದ್ದಾಗ ಕೂಡ ನಾವು ಜೀವಂತವಾಗಿ ಹೆಸರು ನಾವು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಮತ್ತು ಇಷ್ಟೆಲ್ಲ ಸಾಧನೆಗೆ ಕೇವಲ ಶ್ರೀನಿವಾಸ್ ಹ್ಯಾಟಿ ಅವರು ಹೇಳಿದ ಸಾಲದು. ಪ್ರತಿಯೊಬ್ಬ ಮನುಷ್ಯನ ಯಶಸ್ಸಿನ ಸಾಧಕನಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಅಂತ ಮಹಿಳೆ ಡಾಕ್ಟರ್ ಶ್ರೀನಿವಾಸ ಹ್ಯಾಟಿಯವರ ಸಂಗಾತಿ ಅಂತ ಸಹೋದರಿ ಕವಿತಾ ರೆಡ್ಡಿಯವರು. ಕವಿತಾ ರೆಡ್ಡಿ ಕೂಡ ಒಬ್ಬ ವೃತ್ತಿಯಲ್ಲಿ ವೈದ್ಯೆಯಾಗಿ ಸಂಸಾರವನ್ನು ನಿಭಾಯಿಸಿಕೊಂಡು ಗಂಡನಿಗೆ ಸ್ಫೂರ್ತಿಯನ್ನು ನೀಡಿ ಇವತ್ತು ಅವರ ಸಾಧನೆಯಲ್ಲಿ ನಮ್ಮ ಸಹೋದರಿಯ ಪಾತ್ರ ಕೂಡ ಬಹಳಷ್ಟು ಮುಖ್ಯ ಅಂತ ಹೇಳೋ ಜೊತೆಗೆ ಮತ್ತು ನಮ್ಮ ಶಿವಣ್ಣವರು ಮತ್ತು ಅನ್ನಪೂರ್ಣವರು ಅವರು ತಮ್ಮ ಮಗನಿಗೆ ಸಂಸ್ಕಾರವನ್ನು ಕೊಟ್ಟು ಸದಾ ಪ್ರೇರಕರಾಗಿ ಅವರಿಗೆ ಬೆನ್ನ.